ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೃಷ್ಣ ರೂಮಲ್ಲಿ ಆಡ್ತಿರ್ತಾಳೆ. ಆಗ ಬಾಲ ರಚನಾ ನೋಡ್ತಾ ಖುಷಿ ಪಡ್ತಾರೆ. ಎಲ್ಲಿಗೆ ಹೋಗ್ತೀಯ ಕಂದಮ್ಮ ಅಂತಾಳೆ ರಚನಾ. ಈ ಬೈಕಲ್ಲಿ ಮನೆಯೆಲ್ಲ ರೌಂಡ್ ಹಾಕ್ಕೊಂಡು ಬರ್ತೀನಿ ಅಂತಾಳೆ ಕೃಷ್ಣ. ಇವಾಗ ತಾನೇ ಹುಷಾರಾಗಿದೆಯಾ, ಪ್ಲೀಸ್ ರೂಮಲ್ಲೇ ರೆಸ್ಟ್ ಮಾಡ್ತೀಯಾ ಅಂತಾಳೆ ರಚನಾ. ಹೋಗಮ್ಮ, ಮನೆ ಅಂದರೆ ಬೋರಾಗತ್ತೆ, ಮನೇಲಿ ಏನು ಭಯ ಅಂತಾಳೆ ಕೃಷ್ಣ. ಮತ್ತೆ ಗೊಂಬೆ ಬಂದರೆ ಅಂತಾಳೆ ರಚನಾ. ಗೊಂಬೆ ಬಂದರೆ ಬರಲಿ, ಭಯ ಪಡ್ತಿದ್ರೆ ಭಯ ಪಡಿಸ್ತಾನೆ ಇರ್ತಾರೆ ರಚನಾ. ಕೃಷ್ಣ, ಆ ಗೊಂಬೆ ಬಂದರೆ ಅದ್ರ ಜೊತೆ ಆಟ ಆಡು, ಮಾತಾಡು, ಹಾಗೆ ಅದ್ರ ಜೊತೆ ಆಟ ಆಡ್ತಾ ನಮಗೆ ಇನ್ಫಾರ್ಮ್ ಮಾಡು, ಆ ಗೊಂಬೆ ಹಿಂದೆ ಇರೋರನ್ನು ನಾವೆಲ್ಲ ಸೇರಿಕೊಂಡು ಒಂದು ಗತಿ ಕಾಣಿಸ್ತೀವಿ ಅಂತಾನೆ ಬಾಲ. ಆಗ ಹಲೋ ಎವ್ರಿಯನ್ ಅಂತ ನಿಧಿ ಬಿಡ್ತಾಳೆ. Hi Nidhi, what a surprise, phone ಮಾಡದೆ ಬಂದಿದ್ಯಾ ಅಂತಾಳೆ ರಚನಾ. ಬರೋ ಪ್ಲ್ಯಾನ್ ಏನೂ ಇರಲಿಲ್ಲ ಅಕ್ಕ, ಕೃಷ್ಣ ಪ್ಯಾನಿಕ್ ಆಗಿದ್ದಾಳೆ ಅಂತ ಬಾಲಣ್ಣ ಫೋನ್ ಮಾಡಿದರು, ಅದಕ್ಕೆ ಬಂದೆ ಅಂತಾಳೆ ನಿಧಿ. Thank you ಬಾಲಮಾಮ, ನನಗೆ ಆಟ ಆಡೋಕ್ಕೆ ಸಿಕ್ಕಿದ್ಲು ನಿಧಿ ಅಂತಾಳೆ ಕೃಷ್ಣ. ಮೇಡಮ್ ಏನೋ ಭಯಪಟ್ಕೊಂಡಿದ್ಯಂತೆ ಅಂತ ನಿಧಿ ಅಂದಾಗ, ನನ್ನ ಕ್ಯೂಟ್ ಡಾಕ್ಟ್ರ್ ನೀನು ಬಂದಿದ್ಯಲ್ವಾ, ಮಗಳಿಗೆ ಏನಾಗಿದೆ ಅಂತ ನೋಡಿ ಹೇಳು ಅಂತಾಳೆ ರಚನಾ. ಕೂತ್ಕೋ, ಕೈ ಕೊಡು ಅಂತ ನಿಧಿ ಟೆಸ್ಟ್ ಮಾಡಿ ಆಟ ಆಡೋರಿಲ್ಲ ಅಂತ ಮೇಡಮ್ ತುಂಬ ಫೀಲ್ ಮಾಡ್ಕೊಂಡಿದ್ದಾರೆ, ಇವಳನ್ನು ಫ್ರೀಯಾಗಿ ಬಿಡಿ ಸರಿ ಹೋಗ್ತಾಳೆ ಅಂತಾಳೆ ನಿಧಿ. ಹಾಗಿದ್ರೆ ನನ್ನ ಮನೆಯೆಲ್ಲ ಸುತ್ತಾಕೊಂಡು ಬರಲಾ ಅಂತ ಕೃಷ್ಣ ಹೋಗ್ತಾಳೆ. ಈಚೆ ಈಶ್ವರ್ಚಂದ್ರ ಕಪಿಲ್ ಹತ್ರ, ಕಪಿಲ್ ನಿನ್ನ ಪ್ರಾಯದ ಹುಡುಗರು ಈ ಪಾರ್ಟಿ ಅನ್ನೋ ಹೆಸರಲ್ಲಿ ಮೋಜು ಮಸ್ತಿ ಮಾಡೋದನ್ನು ನಾನು ನೋಡಿದ್ದೀನಿ, ಆದರೆ ನಿನ್ನ ಥರ ಯಾರೂ ಇಲ್ಲಪ್ಪ, ದಿನ ಪೂರ್ತಿ ಕುಡಿತಾ ಬಿದ್ದಿದ್ರೆ ನಿನ್ನ ಆರೋಗ್ಯದ ಗತಿ ಏನು ಅಂತಾರೆ. ಏಯ್, ಅದನ್ನು ಕಟ್ಕೊಂಡು ನಿನಗೇನು ಆಗಬೇಕು ಮುದಿಯ ಅಂತಾನೆ ಕಪಿಲ್. ನಾನು ನಿನ್ನ ಅಪ್ಪ ಕಣೋ, ನಾನಿಲ್ಲದೆ ನಿನ್ನ ಬಗ್ಗೆ ಇನ್ಯಾರೋ ಅಕ್ಕರೆ ತೋರಿಸ್ತಾರೆ ಅಂತಾರೆ ಈಶ್ವರ್ಚಂದ್ರ. ಆಗ ಕಪಿಲ್, ಅಕ್ಕರೆ ನನಗೆ ಬೇಕಾಗಿಲ್ಲ ಅಂತ ಬೆಲ್ಟನ್ನು ತೆಗೆದು ಅಪ್ಪಂಗೆ ಹೊಡಿತಾನೆ. ಏಯ್ ಅಂತಾರೆ ಈಶ್ವರ್ಚಂದ್ರ, ನನಗೆ ಅಪ್ಪ ಅನ್ಸ್ಕೊಂಡು ಏನು ಕಿಸ್ದಿದ್ಯಾ ಇಲ್ಲಿವರೆಗೂ ಬಂದುಬಿಟ್ಟು ನೀತಿ ಪಾಠ ಹೇಳೋಕೆ? ಏಯ್, ನಿನಗೆ ಮಗನಾಗಿ ಹುಟ್ಟೋ ಬದಲು ನಾಯಿ ಮರಿಯಾಗಿ ಹುಟ್ಟಿದಿದ್ರೆ ನಾಲ್ಕು ಕಡೆ ಊಟ ಮಾಡಿಕೊಂಡು ನೆಮ್ಮದಿಯಾಗಿರ್ಬಹುದಾಗಿತ್ತು, ಆದರೆ ಇಲ್ಲಿ ಅದಕ್ಕಿಂತ ಕಡೆ ಮಾಡಿಬಿಟ್ಟಿದ್ಯಾ ನನ್ನನ್ನು ಅಂತಾನೆ ಕಪಿಲ್. ಆಗ ಜೀವ ಬಂದು, ಚಿಕ್ಕಪ್ಪ ಏನಾಯಿತು, ಯಾಕೆ ಇವನು ಹಾರಾಡ್ತಿದ್ದಾನೆ ಅಂತಾನೆ. ಇದು ಅಪ್ಪ ಮಗನ ಮ್ಯಾಟ್ರ್, ನಾವು ನಾವು ಬಗೆಹರಿಸ್ಕೋತೀವಿ, ಮಧ್ಯದಲ್ಲಿ ನೀನು ಯಾಕೆ ಬರ್ತಿದ್ಯಾ, ಛೇ ಪ್ರೈವಸಿ ಅನ್ನೋದೇ ಇಲ್ಲ ಅಂತ ಹೋಗ್ತಾನೆ ಕಪಿಲ್. ಚಿಕ್ಕಪ್ಪ ಯಾಕೆ ಅವನು ಏನೇನೋ ಮಾತಾಡಿ ಹೋಗ್ತಿದ್ದಾನೆ ಅಂತಾಳೆ ರಚನಾ. ಅವನಿಗೆ ಸಂಸ್ಕಾರ ಅನ್ನೋದೇ ಇಲ್ಲ ಅಕ್ಕ, ಕಲ್ಚರ್ಲೆಸ್ ಫ್ರೂಟ್ ಅಂತಾಳೆ ನಿಧಿ. ನಿಧಿ ಹಾಗೆಲ್ಲ ಮಾತಾಡಬಾರ್ದು ಅಂತಾನೆ ಬಾಲ. ಚಿಕ್ಕಪ್ಪ ಅವನ ಸಮಸ್ಯೆ ಏನಂತೆ ಅಂತಾನೆ ಜೀವ. ಏನಂತ ಹೇಳಿ ಸಂಜೀವ, ಬಾಯಿಗೆಟ್ಟರೆ ಬಣ್ಣಗೇಡು ಅಂತಾರಲ್ಲ, ಹಾಗಾಗಿದೆ ನನ್ನ ಪರಿಸ್ಥಿತಿ ಅಂತಾರೆ ಈಶ್ವರ್ ಚಂದ್ರ. ಮಾವ ನಾವ್ಯಾರು ಹೊರಗಿನವರ, ನಿಮ್ಮ ಮಗ ಸೊಸೆ, ನಮ್ಮ ಹತ್ರ ನಿಮ್ಮ ಕಷ್ಟ ಹೇಳ್ಕೊಳ್ಳೋಕೇನು ಅಂತಾಳೆ ರಚನಾ. ಇಪ್ಪತ್ನಾಲ್ಕು ಗಂಟೆ ಕುಡೀತಾ ಬಿದ್ದಿರ್ತಾನೆ ಅವನು, ಹೀಗೆಲ್ಲ ಇರಬೇಡವೋ, ಜೀವನದಲ್ಲಿ ಎತ್ತರಕ್ಕೆ ಬೆಳೆಯೋಕೆ ನೋಡು ಅಂದರೆ ಆಸ್ತಿ ಮಾಡಿಲ್ಲ ಹಣ ಮಾಡಿಲ್ಲ ಅಂತ ಹೀಯಾಳಿಸಿ ಮಾತಾಡ್ತಾನೆ. ಅಪ್ಪ ಅನ್ನೋದು ನೋಡದೆ ಮುದಿಯ ಬುಡ್ಡ ಚಟ ಹೊತ್ತೋನು ಅಂತ ಬಾಯಿಗೆ ಬಂದುದನ್ನೆಲ್ಲ ಮಾತಾಡ್ತಾನೆ. ಹೇಗಾದರೂ ಮಾಡಿ ಅವನ ಸರಿದಾರಿಗೆ ತರಬೇಕು ಅಂದ್ಕೊಂಡ್ರೆ ಬೆಲ್ಟ್ ತೊಗೊಂಡು ಹೊಡಿತಾನೆ. ನನಗೆ ಸ್ವಲ್ಪ ಕೆಲಸ ಇದೆ, if you don't mind please ಅಂತ ಈಶ್ವರ್ಚಂದ್ರ ಹೋಗುವಾಗ, ಚಿಕ್ಕಪ್ಪ ಕಪಿಲ ನಿಮ್ಮನ್ನು ಬೆಲ್ಟಲ್ಲಿ ಹೊಡೆದ್ನಾ ಅಂತಾನೆ ಜೀವ. ಏನು ಜೀವ ಇದು, ದೇವ್ರ ಸಮಾನವಾದ ಅಪ್ಪನ ಬೆಲ್ಟಲ್ಲಿ ಅಂತಾಳೆ ರಚನಾ. ನೀವು ತುಂಬ ಲೂಸ್ ಬಿಟ್ಟಂಗಿದೆ ಅವನ್ನ, ಅದು ಈ ಮಟ್ಟಕ್ಕೆ ಅಂತಾನೆ ಬಾಲ. ಇಂಥವರಿಗೆಲ್ಲ ಸರಿಯಾಗಿ ಪನಿಷ್ಮೆಂಟ್ ಕೊಡಬೇಕು ಬಾಲಣ್ಣ ಅಂತಾಳೆ ನಿಧಿ. ಕಪಿಲ್ ಕೆಟ್ಟವನಲ್ಲಮ್ಮ, ಒಳ್ಳೆಯವನು, ಈ ಕುಡಿತದ ಚಟದಿಂದ ಅವನು ಹೀಗಾಗಿದ್ದಾನೆ ಅಷ್ಟೇ. ಅದು ಯಾರು ಕಲಿಸ್ಕೊಟ್ರೋ ಇದನ್ನು ಅವನ ಚಟದಿಂದ ಬಿಡಿಸೋಕೆ ನನಗೆ ಆಗೇ ಇಲ್ಲ, ಅದರಿಂದ ಅವನು ದೂರ ಆದರೆ ಸಂಜೀವ ಅವನು ಖಂಡಿತ ಸರಿದಾರಿಗೆ ಬಂದೇ ಬರ್ತಾನೆ ಅಂತಾರೆ ಈಶ್ವರ್ ಚ ಚಂದ್ರ. ಬರ್ಸೋಣ ಅಂತಾನೆ ಜೀವ. ಈಚೆ ಕಪಿಲ್ ರಾಣ ರೂಮಿಗೆ ಬರುವಾಗ ಕಾಲಿಗೆ ಹೊಡೆಸ್ಕೋತಾನೆ. ಕಪಿಲ್ ನೋಡ್ಕೊಂಡು ಬರೋದಲ್ವೇನೋ ಅಂತ ರಾಣ ಡ್ರಿಂಕ್ಸ್ ಮಾಡ್ತಾ ಯಾಕೆ ಇಷ್ಟೊಂದು ಟೆನ್ಷನ್ ಇದೆಯಾ ಅಂತಾನೆ. ನಾನು ಕುಡಿದ್ರೆ ನಮ್ಮಪ್ಪಂಗೆ ಯಾಕಣ್ಣ ಬರ್ನಿಂಗು, ಬಂದು ಬಂದು ಅಡ್ವೈಸ್ ಮಾಡ್ತಾನೆ ಇರ್ತಾನೆ, ಅವ್ನು ಕಂಡ್ರೆ ಬಿ ಪಿ ಕುದಿಯುತ್ತೆ ನನಗೆ ಅಂತಾನೆ ಕಪಿಲ್. ನಿನ್ನಪ್ಪ ಹತ್ತು ರೂಪಾಯಿ ಆಸ್ತಿನೂ ಮಾಡದೆ ನಿನ್ನನ್ನು ಬೀದಿಗೆ ಬಿಟ್ಟ, ನನ್ನಪ್ಪ ಕೋಟಿಗಟ್ಟಲೆ ಆಸ್ತಿ ಮಾಡಿಬಿಟ್ಟು ನನ್ನನ್ನು ಬೀದಿಗೆ ಬಿಟ್ಟ. ಒಟ್ಟಿನಲ್ಲಿ ಇಬ್ಬರು ಬೆಗ್ಗರ್ಸ್ ಥರ ಆಗೋಗಿದ್ದೀವಿ. ಕಷ್ಟ, ನಮ್ಮ ಹೊಟ್ಟೆಲಿ ಉರಿತಾ ಇರೋ ಈ ಬೆಂಕಿನ ಕುಡ್ದೇ ಆರಿಸಬೇಕು ನಾವು, ಕುಡಿ ಅಂತಾನೆ ರಾಣ. ಈಚೆ ಜೀವ, ರಚನಾ, ನಿಧಿ, ಈಶ್ವರ್ಚಂದ್ರ ಎಲ್ಲರೂ ಕಪಿಲ್ ರೂಮಲ್ಲಿ ಎಣ್ಣೆ ಬಾಟ್ಲಿನ ನೋಡಿ ಶಾಕ್ ಆಗ್ತಾರೆ. ಮಗ ಮನೇಲಿ ಬಾರನ್ನೇ ಇಟ್ಟಿದ್ದಾರಲ್ಲ ಇವನು ಅಂತಾನೆ ಬಾಲ. ದಿನ ರಾತ್ರಿ ಆದರೆ ಕುಡಿಯೋರನ್ನು ನಾನು ನೋಡ್ತೀನಿ, ಆದರೆ ಈ ರೇಂಜಿಗೆ ಅಡಿಕ್ಷನ್ ಅಂತಾಳೆ ನಿಧಿ ಅಲ್ವಾ, ಸೋ ಬ್ಯಾಡ್. ಜೀವ ಕಪಿಲ್ಗೆ ಕುಡಿಯೋ ಚಟ ಹೇಗಾದರೂ ಮಾಡಿ ಬಿಡಿಸ್ಬೇಕು ಅಂತಾಳೆ ರಚನಾ. ಇವರು ಇದೆಲ್ಲ ಇದ್ದರೆ ತಾನೇ ಅವನು ಕುಡಿಯೋದು, ಇಲ್ಲದೇ ಇದ್ದರೆ ಅಂತಾನೆ ಜೀವ. ಇಲ್ಲಿ ಸಿಗಲಿಲ್ಲ ಅಂದರೆ ಹೊರಗಡೆ ಹೋಗಿ ಕುಡಿತಾನಷ್ಟೇ ಅಂತಾನೆ ಬಾಲ. ಕಡೆ ಪಕ್ಷ ಮನೆ ಆದರೂ ಕ್ಲೀನಾಗಿರುತ್ತಲ್ವಾ ಅಂತಾನೆ ಜೀವ. ಕರೆಕ್ಟ್, ತನ್ನದೇ ರೂಮು ಅನ್ನುವಾಗ ಮಿತಿ ಇಲ್ಲದೆ ಮತಿ ತಿರುಗುವವರೆಗೂ ಕುಡಿಬೋದು. ಅದು ಹೊರಗಾದರೆ ಎಲ್ಲಿ ಪ್ರಜ್ಞೆ ತಪ್ಪಿ ಬೀಳ್ತೀನೋ ಅನ್ನೋ ಕಾನ್ಷಿಯಸ್ನೆಸ್ ಇರ್ತಾರೆ, ಆವಾಗ ಸ್ವಲ್ಪ ಲಿಮಿಟಲ್ಲಿ ಕುಡಿತಾರೆ ಅಂತಾಳೆ ರಚನಾ. ಹಾಗಾದರೆ ಈ ಬಾಟ್ಲ್ಗಳನ್ನು ಬಚ್ಚಿಡೋಣವಾ ಅಂತಾನೆ ಬಾಲ. ಕಾಣಲಿಲ್ಲ ಅಂದರೆ ಹೊಸದಾಗಿ ತಂದು ಕುಡಿತಾನೆ, ಅದಾಗಬಾರ್ದು ಅಂದರೆ ಅವನಿಗೆ ನಾವು ಒಂದು ಸ್ಟ್ರಾಂಗ್ ಮೆಸೇಜ್ ಪಾಸ್ ಮಾಡಬೇಕು, ಮನೇಲಿ ಕುಡಿಯೋ ಹಾಗಿಲ್ಲ ಅಂತ ಅಂತಾನೆ ಜೀವ. ಅವನು ಯಾರ ಮಾತನ್ನು ಕೇಳಲ್ಲ ಸಂಜೀವ ಅಂತಾರೆ ಈಶ್ವರ್ಚಂದ್ರ. ಹೌದಾ ಚಿಕ್ಕಪ್ಪ, ಹಾಗಿದ್ರೆ ಟೆಸ್ಟ್ ಮಾಡಿ ನೋಡೋಣ ಚಿಕ್ಕಪ್ಪ. ಕಂಟ್ರೋಲ್ ಇಲ್ಲದೆ ಕಪಿಲ್ ಕುಡಿಯುವಾಗ ನಿಮಗೆ ಏನು ಅನಿಸುತ್ತೆ ಅಂತಾನೆ ಜೀವ. ಸಂಕಟ ಆಗುತ್ತೆ, ಅವನ ಕೈಯಿಂದ ಬಾಟ್ಲಿ ಕಿತ್ತು ಬಿಸಾಕಬೇಕು ಅನಿಸುತ್ತೆ ಅಂತಾರೆ ಈಶ್ವರ್ಚಂದ್ರ. ಆಗ ಜೀವ ಬಾಟ್ಲಿನ ಹಿಡ್ಕೊಂಡು ಬಾಟ್ಲಿ ಕೈನಲ್ಲಿದೆಯಲ್ಲ ಬಿಸಾಕಿ ಅಂತಾನೆ. ಆಗ ಈಶ್ವರ್ಚಂದ್ರ ಬಿಸಾಕ್ತಾರೆ. ಈಚೆ ರಾಣ ಕಪಿಲ್ಗೆ ಆ ಶಬ್ದ ಕೇಳಿಸುತ್ತೆ. ಕಪ್ಪು ಏನದು ಸೌಂಡು ಅಂತಾನೆ ರಾಣ. ಏನೋ ಬಾಟ್ಲಿ ಒಡೆದಿರೋ ಸೌಂಡ್ ಅಂತಾನೆ ಕಪಿಲ್. ಈಶ್ವರ್ಚಂದ್ರ ಒಂದರ ಮೇಲೊಂದು ಒಂದು ಬಾಟ್ಲಿನ ಬಿಸಾಕ್ತಾನೆ ಇರ್ತಾರೆ. ಏನೋ ಮತ್ತೆ ಸೌಂಡು, ನಿನ್ನ ರೂಮಿಂದ ಏನಾದರೂ ಅಂತಾನೆ ರಾಣ. ಹಾಂ ನೋಡೋಣ ಅಂತ ಕಪಿಲ್ ಮತ್ತು ರಾಣ ಇಬ್ಬರು ಬರ್ತಾರೆ. ಅಯ್ಯೋ ಅಯ್ಯೋ, ಇದ್ರ ಬೆಲೆ ಗೊತ್ತೇನೋ ನಿನಗೆ ಅಂತಾನೆ ಕಪಿಲ್. ಏಯ್ ನಿನಗೆ ಜೀವದ ಬೆಲೆ ಜೀವನದ ಬೆಲೆ ಗೊತ್ತಾ ಅಂತಾನೆ ಜೀವ. ಈ ಲೆವೆಲ್ಗೆ ಕುಡಿದ್ರೆ ಏನಾಗಬೇಕು ನೀನು ಅಂತಾಳೆ Rachana. It's none of your business. ಇನ್ನೊಬ್ಬರ ರೂಮಿಗೆ ವಿದೌಟ್ ಪರ್ಮಿಷನ್ ಬಂದು ದೊಡ್ಡ ಕ್ರೈಮ್ ಅದು, ಅದು ಅವ್ರ ಬಿಲಾಂಗಿಂಗ್ಸ್ ಎಲ್ಲ ಈ ರೀತಿ ಹಾಳು ಮಾಡೋದು ಇನ್ನೂ ದೊಡ್ಡ ಕ್ರೈಮ್ ಅಂತಾನೆ ರಾಣ. ಮನೆ ಇರೋದು ನೆಮ್ಮದಿಯಾಗಿ ವಾಸ ಮಾಡೋದಕ್ಕೆ, ಅದನ್ನು ಬಾರ್ ಮಾಡ್ಕೊಳ್ಳೋದು ಕ್ರೈಮು, ಪ್ರಶ್ನೆ ಮಾಡಿದವ್ರ ಮೇಲೆ ಕೈ ಮಾಡೋದು ಬಿಗ್ಗರ್ ಕ್ರೈಮು ಅಂತಾನೆ ಜೀವ. ನಿಮ್ಮ ನಮ್ಮಿಷ್ಟ ಕಣೋ, ನಾನು ಎಲ್ಲಿ ಬೇಕಿದ್ರೂ ಕುಡಿತೀನಿ, ಅದನ್ನು ಕೇಳೋಕೆ ನೀನು ಯಾವನೋ ಅಂತಾನೆ ಕಪಿಲ್. ಈ ಮನೆ ಓನರ್ ಅಂತಾಳೆ ರಚನಾ. ನೀವು ಇಲ್ಲಿ ಸಹವಾಸಿಗಳು, ಸಹವಾಸದಿಂದ ದೂರ ಇರಿ, ಆಗ ಯಾರಿಗೂ ಯಾವ ಆಕ್ಷೇಪಣೆಯೂ ಇರಲ್ಲ ಅಂತಾನೆ ಬಾಲ. ಇನ್ಮೇಲೆ ಈ ಮನೇಲಿ ಒಂದು ಬಾಟ್ಲಿ ಕೂಡ ಕಾಣೋಂಗಿಲ್ಲ ಅಂತಾನೆ ಜೀವ. ಕಂಡ್ರೆ ಅಂತಾನೆ ಕಪಿಲ್. ಈ ಬಾಟ್ಲಿನ ನೆಲದ ಮೇಲೆಲ್ಲ ತಲೆ ಮೇಲೆ ಹೊಡಿತೀನಿ ಅಂತಾನೆ ಜೀವ. ಟ್ರೈ ಮಾಡ್ತೀಯೇನೋ ಅಂತಾಳೆ ನಿಧಿ. ಏಯ್ ಅಂತಾನೆ ಕಪಿಲ್. ಶ್ ಅಂತಾನೆ ಜೀವ. ಸಂಜೀವ, you are crossing limits ಅಂತಾನೆ ರಾಣ. ನಾವು ಅದನ್ನು ಕಣಪ್ಪ ಹೇಳ್ತಾ ಇರೋದು, ನಿಮಗೆ ನೀವೇ ಒಂದು ಲಿಮಿಟ್ಸ್ ಹಾಕ್ಕೊಂಡ್ಬಿಡಿ, ಆಗ ನಾವ್ಯಾಕೆ ಬಂದು ಕ್ರಾಸ್ ಮಾಡ್ತೀವಿ ಅಂತಾನೆ ಜೀವ.
ಎಲ್ಲ ಈ ಮುದಿಯ ಮಾಡಿರೋ ಕಿರಿಕ್ ಕಣೋ, ಅವನಿಗೆ ಎರಡು ಬಿಟ್ರೆ ಅಂತ ಈಶ್ವರಚಂದ್ರ ಕಾಲರ್ ಪಟ್ಟಿನ ಹಿಡಿತಾನೆ ಕಪಿಲ್. ಆಗ ರಚನಾ ಕಪಿಲ್ನ ತಳ್ತಾಳೆ. ಏಯ್ ಅಂತ ಬರ್ತಾನೆ ಕಪಿಲ್. ನನ್ನ ಎದುರಿಗೆ ನನ್ನ ಮಾವನ ಮೇಲೆ ಕೈ ಮಾಡಿದರೆ ಅಂತ ರಚನಾ ಹೇಳುವಾಗ ಆ ಕೈ ಇರಲ್ಲ ಅಷ್ಟೇ ಅಂತಾನೆ ಬಾಲ. ಬೈ ಚಾನ್ಸ್ ಬೈ ಮಿಸ್ಟೇಕ್ ಆಗಿ ಡ್ಯಾಡ್ ಬಗ್ಗೆ ತಪ್ಪಾಗಿ ಮಾತಾಡಿದ್ರೇ ನಮ್ಮ ಪನಿಷ್ಮೆಂಟ್ ಕೊಡ್ತಾರೆ ಅಮ್ಮ. ಇಲ್ಲಿ ನೋಡಿದರೆ ಅಂತಾಳೆ ನಿಧಿ. ಇಲ್ಲೂ ಸಿಗುತ್ತೆ ಪನಿಷ್ಮೆಂಟ್ ಅಂತಾಳೆ ರಚನಾ. ಕರೆಕ್ಟ್ ಅಲ್ವಾ? ಕೆಮ್ಮಿದ್ರೆ ಸೀನಿದ್ರೆ ಈ ಮನೆ ಏನು ಗೊತ್ತಾ, ಈ ಮನೆ ರೂಲ್ಸ್ ಗೊತ್ತಾ ಅಂತ ಶಿಕ್ಷೆ ಕೊಡೋಕೆ ಬರ್ತಾರಲ್ಲ, ಅಂಥದ್ರಲ್ಲಿ ಅಪ್ಪನ ಮೇಲೆ ಕೈ ಮಾಡಿರೋ ಇವನ್ನ ಸುಮ್ಮನೆ ಬಿಟ್ಟರೆ ನಾವು ಪ್ರಪಂಚಕ್ಕೆ ತಪ್ಪು ಸಂದೇಶ ಕೊಟ್ಟಂಗಲ್ವಾ ಅಂತಾನೆ ಬಾಲ. ಖಂಡಿತ ಅಂತಾನೆ ಜೀವ. ತಕ್ಷಣ ಮೀಟಿಂಗ್ ಕರೀಲೇಬೇಕು ಅಂತಾಳೆ ರಚನಾ. ಈಚೆ ಎಲ್ಲರೂ ಹಾಲ್ನಲ್ಲಿ ಸೇರಿರ್ತಾರೆ. ಹಾಗಾದರೆ ನನ್ನ ಮಗ ಕಪಿಲ್ಗೆ ಶಿಕ್ಷೆ ಆಗಬೇಕಾ ಅಂತಾರೆ ಬಾಮಿನಿ. ಹೌದತ್ತೆ, ನಿಮ್ಮ ಮಗ ಕಪಿಲ್ಗೆ ಶಿಕ್ಷೆ ಆಗಬೇಕು ಅಂತಾನೆ ಬಾಲ. ಅಂಥ ತಪ್ಪು ಅವನೇನು ಮಾಡಿದ್ದಾನೆ? ಅವನು ನಿನ್ನೆ ಮೊನ್ನೆಯಿಂದ ಕುಡಿತಾ ಇಲ್ಲ, ಬಹಳ ವರ್ಷದಿಂದ ಅವನಿಗೆ ಈ ಚಟ ಇದೆ. ಯಾವುದೇ ಚಟನ ಇದ್ದಕ್ಕಿದ್ದ ಹಾಗೆ ನಿಲ್ಲಿಸಿಬಿಟ್ರೆ ಆ ಮನುಷ್ಯ ಮಾನಸಿಕವಾಗಿ ಕುಗ್ಗಿ ಹೋಗ್ತಾನೆ. ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಬಿಡಿಸಬೇಕು ಅಂತ ಡಾಕ್ಟರ್ ಹೇಳ್ತಾರೆ ಅಂತಾರೆ ಕನಕಾಂಬರಿ. ಈಗ ಮೀಟಿಂಗ್ ಕರೆದಿರೋದು ಇವನು ಕುಡಿತಾನೆ ಅನ್ನೋ ಕಾರಣಕ್ಕೆ ಮಾತ್ರ ಅಲ್ಲ ಅಂತಾನೆ ಜೀವ. ಮತ್ತೆ ಅಂತಾರೆ ಬಾಮಿನಿ. ನಮ್ಮ ಮಾವನ್ನ ಅವರನ್ನು, ಅದೇ ನಿಮ್ಮ ಯಜಮಾನ್ರನ್ನ ಇವನು ಬೆಲ್ಟ್ ತಗೊಂಡು ಹೊಡಿತಾನಂತಲ್ಲ ಅಂತಾಳೆ ರಚನಾ. ಎಲ್ಲ ಗೊತ್ತಿದ್ದು ನೀವು ಹೇಗೆ ಸುಮ್ಮನೆ ಇದ್ರಿ? ಹಾಗೆ ನೋಡಿದರೂ ನಿಮಗೂ ಶಿಕ್ಷೆ ಆಗಬೇಕು ಅಂತಾನೆ ಬಾಲ. ಆ ಅಂದರೆ ಹ್ಞೂ ಅಂದರೆ ರೂಲ್ಸ್ ರೆಗ್ಯುಲೇಷನ್ಸ್ ಮಣ್ಣು ಮಸಿ ಅಂತ ಮೀಟಿಂಗಿಗೆ ಓಡಿ ಬರೋ ನೀವು ಅಪ್ಪನ ಮೇಲೆ ಇವನು ಅಷ್ಟೊಂದು ದೌರ್ಜನ್ಯ ಮಾಡ್ತಿದ್ರು ಯಾಕೆ ಸುಮ್ಮನೆ ಇದ್ರಿ ಅಂತಾಳೆ ರಚನಾ. ತಪ್ಪು ಮಾಡ್ತಿದ್ದಾನೆ ಅಂತ ಗೊತ್ತಿದ್ರು ಧ್ವನಿ ಎತ್ತದೆ ಮುಚ್ಚಿಡೋದು ಅದಕ್ಕಿಂತ ದೊಡ್ಡ ಕ್ರಿಮಿನಲ್ ಅಪರಾಧ ಅಂತಾನೆ ಜೀವ. ಬಿಟ್ಟರೆ ಎಲ್ಲರೂ ಸೇರಿಕೊಂಡು ನನ್ನನ್ನೇ ಜೈಲಿಗೆ ಸೇರಿಸೋ ಹಾಗೆ ಕಾಣ್ತೀರಲ್ಲ, ನೀವು ಏನು ಶಿಕ್ಷೆ ಕೊಡ್ತೀರೋ ಕೊಡಿ ಇವನಿಗೆ ಅಂತಾರೆ ಬಾಮಿನಿ. ಏನು ಚಿಕ್ಕಮ್ಮ ನೀವು, ಅಪ್ಪ ಮಗ ಅಂದರೆ ನೂರು ವಿಷಯ ಇರುತ್ತೆ ಮಾತಾಡೋಕ್ಕೆ, ಫೈಟ್ ಮಾಡೋದಕ್ಕೆ, ಅದು ಅವ್ರ ಪರ್ಸ್ನಲ್ ಸ್ಪೇಸು ಅಂತ, ಅದನ್ನು ಯಾರೂ ಕ್ವಶನ್ ಮಾಡೋ ಹಾಗಿಲ್ಲ ಅಂತಾನೆ ರಾಣ. ಪರ್ಸ್ನಲ್ ಸ್ಪೇಸು ಯಾರೂ ಕ್ವಶನ್ ಮಾಡೋ ಹಾಗಿಲ್ವಾ ಅಂತಾನೆ ಜೀವ. ಹೌದು, ಇನ್ನೊಬ್ಬರ ಪರ್ಸ್ನಲ್ ವಿಷಯದಲ್ಲಿ ಯಾರಿಗೂ ತಲೆ ಹಾಕೋ ರೈಟ್ಸ್ ಇಲ್ಲ ಅಂತಾನೆ ರಾಣ. ಮತ್ತ್ಯಾಕೆ ರಚ್ಚು ಶೂಟಿಂಗ್ಗೆ ಹೋಗಿದ್ದಕ್ಕೆ ಶಿಕ್ಷೆ ಕೊಟ್ರಿ ಅಂತಾನೆ ಜೀವ. ಅದು ಅವರದ್ದು ಪರ್ಸ್ನಲ್ ಸ್ಪೇಸ್ ಅಲ್ವಾ ಅಪ್ಪಯ್ಯ, ಆವಾಗ ಎಲ್ಲಿ ಹೋಗಿತ್ತು ಈ ರೀತಿ ರಿವಾಜು, ಮಾನವೀಯತೆ, ಹಕ್ಕು ಎಲ್ಲ ಅಂತಾನೆ ಬಾಲ. ರಚನಾ ಶೂಟಿಂಗ್ ಹೋಗೋಕ್ಕೂ ಇದಕ್ಕೂ ಹೋಲಿಕೆ ಮಾಡಬೇಡಿ. ನಮ್ಮನೆ ಹೆಣ್ಮಗಳು ನಾಲ್ಕು ಜನರ ಮುಂದೆ ಕುಣಿದು ಕುಪ್ಪಳಿಸೋದ್ರಿಂದ ಮನೆ ಮರ್ಯಾದೆ ಬೀದಿಗೆ ಬರುತ್ತೆ ಅಂತ ಪನಿಷ್ಮೆಂಟ್ ಕೊಟ್ಟಿದ್ದು ಅಂತಾರೆ ಕನಕಾಂಬರಿ. ಹೋ, ಕುಣಿದು ಕುಪ್ಪಳಿಸಿದರೆ ಮರ್ಯಾದೆ ಹೋಗುತ್ತೆ, ನಮ್ಮನೇಲಿ ನಮ್ಮಗ ಅಪ್ಪನ ಹೊಡಿತಾನೆ ಅಂತ ಹೇಳ್ಕೊಳ್ಳೋದು ಹೆಮ್ಮೆ ವಿಚಾರ ಅಂತಾನೆ ಜೀವ. ಆಗ ದೇವಿ ಬಂದು, ಕಪಿಲ್ ನೀನು ಚಿಕ್ಕಪ್ಪನ ಕಾಲಿಗೆ ಬಿದ್ದು ಕ್ಷಮೆ ಕೇಳು, ಬಿಟ್ಬಿಡ್ತೀವಿ ಅಂತಾಳೆ. ಅದೇ ಹೇಗೆ ಬಿಟ್ಬಿಡೋಕ್ಕಾಗುತ್ತೆ ದೇವಿ, ನಾವು ಸಾರಿ ಕೇಳಿದಾಗ ಅಪ್ಲೈ ಆಗದೆ ಇರೋ ರೂಲ್ಸ್ ಇವನಿಗೆ ಮಾತ್ರ ಅಪ್ಲೈ ಆಗಲ್ವಾ ಅಂತಾಳೆ ರಚನಾ. ಬಿಡ್ರಪ್ಪ ಇಲ್ಲಿಗೆ ಇದನ್ನೆಲ್ಲ ಅಂತಾರೆ ಈಶ್ವರಚಂದ್ರ. ಚಿಕ್ಕಪ್ಪ ನೀವು ನನಗೆ ತಂದೆ ಸಮಾನ, ಅಂಥವರಿಗೆ ಹೊಡಿತಾನೆ ಅಂದರೆ ಅಂತಾನೆ ಜೀವ. ಇವನಿಗೆ ಶಿಕ್ಷೆ ಆಗಲೇಬೇಕು, ಏನು ಅನ್ನೋದನ್ನು ಮಾತ್ರ ಹೇಳಿ ಅಂತಾಳೆ ರಚನಾ. ನಾನು ಹೇಳ್ತೀನಿ, ತಾತನ ಚಿಕ್ಕಪ್ಪ ಹೊಡೆದು ಬೈದು ಹರ್ಟ್ ಮಾಡಿದ್ರಿಂದ ಒಂದಿನ ಪೂರ್ತಿ ತಾತನ ಸೇವೆ ಮಾಡಬೇಕು ಚಿಕ್ಕಪ್ಪ ಅಂತಾಳೆ ಕೃಷ್ಣ. ಎಕ್ಸಲೆಂಟ್ ಪನಿಷ್ಮೆಂಟ್ ಅಂತ ಕೃಷ್ಣ, ನನಗೆ ಒಪ್ಪಿಗೆ ಅಂತಾಳೆ ನಿಧಿ. ನನಗೂ ಒಪ್ಪಿಗೆ ಅಂತಾನೆ ಬಾಲ. ನಾನು ಒಪ್ತೀನಿ ಅಂತಾಳೆ ರಚನಾ. ನಾನು ಒಪ್ತೀನಿ ಅಂತಾನೆ ಜೀವ. ಈ ಶಿಕ್ಷೆ ನಮಗೆಲ್ಲ ಓಕೆ ಅಂದರೆ ನಮಗೂ ಓಕೆ ಏನು ರಾಣ ಅಂತಾರೆ ಕನಕಾಂಬರಿ. ಸೇವೆನಾ? ನನಗೂ ಓಕೆ ಅಂತಾನೆ ರಾಣ. ಅಣ್ಣ ಅಂತಾನೆ ಕಪಿಲ್. ಸೇವೆ ಅಂದರೆ ಏನು ಮಾಡ್ತಾರೆ? ಜ್ಯೂಸ್ ಕಾಫಿ ಕೊಡಿಸ್ತಾರೆ, ಅದು ಓಕೆ ಅಲ್ವಾ ಅಂತಾನೆ ರಾಣ. ಸರಿ ಅಣ್ಣ, ನನಗೆ ಶಿಕ್ಷೆ ಓಕೆ ಅಂತಾನೆ Kapil. Good, but one condition, ನಾವು ಏನು ಹೇಳ್ತೀವೋ ಅದಕ್ಕೆ ಯಾರು ಏನು ಕ್ವಶನ್, ಯಾಕೆ ಏನು ಅಂತ ಕ್ವಶನ್ ಮಾಡದೆ ಮಾವನವರು ಅದನ್ನು ಮಾಡಬೇಕು ಅಂತಾಳೆ ರಚನಾ. ಓಕೆ ಅಮ್ಮ ರಚನಾ ಅಂತಾರೆ ಈಶ್ವರ್ಚಂದ್ರ. ನಂತರ ಹಾಲ್ನಲ್ಲಿ ಈಶ್ವರ್ಚಂದ್ರ ಕೂತಿರ್ತಾರೆ. ಆಗ ಕಪಿಲ್ ಕಾಫಿ ತಂದು ಮುದಿಯ ತಗೋ ಕಾಫಿನ ಅಂತಾನೆ. ಏಯ್ ಮುದಿಯ, ನನ್ನ ಚಿಕ್ಕಪ್ಪನ ಚಿಕ್ಕಪ್ಪ ಅಂತಾನೆ ಜೀವ. ಹಾಗೆ ತೆಗೆದು ಎರಡು ಕೆನ್ನೆಗೆ ಬೀಸಿ ಅವನಿಗೆ ಅಂತಾಳೆ ರಚನಾ. ಅವನಿಗೆ ಹಾಗೆ ಕರೆದು ಅಭ್ಯಾಸ ಆಗಿದೆ ಅಂತಾರೆ ಈಶ್ವರ್ಚಂದ್ರ. ಕೆನ್ನೆಗೆ ಬಾರಿಸಿ ಅಭ್ಯಾಸ ಹೋಗುತ್ತೆ ಮಾವ ಅಂತಾಳೆ ನಿಧಿ. ನಿನಗೂ ಇದಕ್ಕೂ ಸಂಬಂಧ ಇಲ್ಲ, ಸುಮ್ಮನೆ ಸೈಲೆಂಟಾಗಿ ಕೂತಿರು ಅಂತಾನೆ ಕಪಿಲ್. ಇವ್ರ ತಮ್ಮ ನೀನು ಈ ಮನೆ ಮೆಂಬರ್ ಅಂದಮೇಲೆ ನನ್ನ ತಂಗಿ ಆಗಿರೋ ಅವಳು ಈ ಮನೆ ಮೆಂಬರ್ ಅಂತಾಳೆ ರಚನಾ. ಚಿಕ್ಕಪ್ಪ ಅವನ ಕೆನೆಗೆ ಬಾರಿಸಿ ಅಂತಾನೆ ಜೀವ. ನೀವು ಮಾಡಿಲ್ಲ ಅಂದರೆ ಆ ಕೆಲಸನ ನಾವು ಮಾಡಬೇಕಾಗುತ್ತೆ ಅಂತಾಳೆ ರಚನಾ. ರೀ ನೀವು ಅವನಿಗೆ ನಾಲ್ಕು ಬಾರಿಸಿ, ಇವರೆಲ್ಲ ಸೇರಿ ಎರಡೆರಡು ಅಂದರೂ ಹತ್ತು ಪೆಟ್ಟು ಬಾರಿಸ್ಬೇಕಾಗತ್ತೆ ಅಂತಾಳೆ ಭಾಮಿನಿ. ಆಗ ಈಶ್ವರಚಂದ್ರ ಇಡೋ ಅಂತ ಕೆನೆಗೆ ಸರಿಯಾಗಿ ಬಾರಿಸ್ತಾರೆ. ಕಪಿಲ್ ಕಾಫಿನ ಈಗ ಕೊಡು ಅಂತಾನೆ ಜೀವ. ಅಪ್ಪ ಅಂತಾನೆ ಕಪಿಲ್. ಆಗ ಖುಷಿಯಿಂದ ಈಶ್ವರಚಂದ್ರ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.